ಸ್ನೇಹಿತರೆ, ಈಗ ಪ್ರತಿಯೊಬ್ಬರು ಕೂಡ ಹೆಚ್ಚಿನವರು ಈಗ ಯೂಟ್ಯೂಬರ್ ಆಗಲಿಕ್ಕೆ ಹೊರಟಿದ್ದಾರೆ. ಯಾಕೆಂದರೆ ಅದು ಈಸಿಯಾಗಿ ಮಾನಿಟೈಸೇಷನ್ ಮಾಡ್ಬೋದು ಅಂತ ಅಥವಾ ಈಸಿಯಾಗಿ ಅದರಲ್ಲಿ ದುಡ್ಡು ಮಾಡ್ಬೋದು ಅಂತೇಳಿ ಈಗ ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮ ಮನೆಯಲ್ಲಿ ಪ್ರತಿಯೊಬ್ಬರು ಒಂದೊಂದು ಸ್ಟುಡಿಯೋ ಮಾಡಿಕೊಂಡು, ಕ್ರಿಯೇಟ್ ಮಾಡಿಕೊಂಡು ಯೂಟ್ಯೂಬರ್ ಆಗಲಿಕ್ಕೆ ಹೊರಟಿದ್ದಾರೆ. ಸೊ ಸಂತೋಷದ ವಿಷಯನೇ ಅದು ಇದು ಕೂಡ. ಯಾಕೆಂದರೆ ನೀವು ಈ ಒಂದು YouTube ಆಗೋದ್ರಿಂದ, ಯೂಟ್ಯೂಬರ್ ಆಗೋದ್ರಿಂದ ಅನೇಕ ಬೆನಿಫಿಟ್ ಕೂಡ ಇದೆ. ನೀವು ಮನೆಯಲ್ಲೇ ಕೂತ್ಕೊಂಡು ಒಂದು ಕಂಟೆಂಟನ್ನು ಕ್ರಿಯೇಟ್ ಮಾಡಿ ಅಥವಾ ಒಂದು ಯಾವುದೋ ಒಂದು ಟೆಕ್ನಾಲಜಿ ಬಗ್ಗೆನೋ ಅಥವಾ ಯಾವುದೇ ಎಜುಕೇಷನ್ ಬಗ್ಗೆನೋ ಅಥವಾ ಇನ್ಯಾವುದೋ ಒಂದು ಮ್ಯಾಟ್ರನ್ನು ಇಟ್ಕೊಂಡು, ಸಬ್ಜೆಕ್ಟ್ ಇಟ್ಕೊಂಡು ನೀವು ಯೂಟ್ಯೂಬರ್ ಆಗೋದ್ರಲ್ಲಿ ಸಂಶಯನೇ ಇಲ್ಲ. ಸೊ ಸಕ್ಸಸ್ ಆಗ್ಬೋದು. ನೀವು ಮಾನಿಟೈಸೇಷನ್ ಆದ ನಂತರ ಅದು ತುಂಬಾ ಪ್ರಾಮುಖ್ಯತೆ ಕೊಡ್ತದೆ. ಯಾಕೆಂದರೆ ನೀವು ಆ ಮಾನಿಟೈಸೇಷನ್ ಆದ ನಂತರ ನೀವು ಕನ್ಸಿಸ್ಟೆಂಟಾಗಿ ಯಾವುದೇ ಒಂದು ಫೀಲ್ಡಲ್ಲಿ, ಯಾವುದೇ ಒಂದು ಕ್ಷೇತ್ರದಲ್ಲಿ ನೀವು ಯಾವುದರಲ್ಲಿ ಒಂದು ಸಕ್ಸಸ್ ಆಗ್ತೀರಿ, ಯಾವುದೇ ಒಂದು ಇನ್ವಾಲ್ವ್ ಆಗ್ತೀರಿ, ಅದ್ರ ಮೇಲೆ ಡಿಪೆಂಡ್ ಆಗ್ತದೆ. ಯಾಕೆಂದರೆ ನಿಮಗೆ ಸಬ್ಸ್ಕ್ರೈಬರ್ ಬರ್ತಾರೆ, ಸೊ ನಿಮಗೆ ವ್ಯೂವರ್ಸು ಕೂಡ ಬರ್ತಾರೆ. ಬಟ್ ಅದನ್ನೇ ಸ್ಟಿಲ್ಲಾಗಿ ಅದನ್ನು ನಾವು ಮೈಂಟೈನ್ ಮಾಡ್ಕೊಂಡು ಹೋಗುವಂಥದ್ದು, ಅದನ್ನು ಸ್ಟಿಲ್ಲಾಗಿ ಅದನ್ನೇ ಮ್ಯಾನೇಜ್ ಮಾಡ್ಕೊಂಡು ಹೋಗೋದೇ ಪ್ರಮುಖವಾದ ಚಾಲೆಂಜ್ ಆಗಿರುತ್ತೆ. ಸೊ ಹಾಗಾಗಿ ನೀವು ಕೂಡ ಯೂಟ್ಯೂಬರ್ ಆಗೋದು ಬೇಡ ಅಂತ ನಾವು ಹೇಳೋದಿಲ್ಲ. ಸೊ ನೀವು ಯಾವ ಮ್ಯಾಟ್ರನ್ನು ನೀವು ಆಯ್ಕೆ ಮಾಡ್ಕೊತೀರಿ, ಯಾವುದ್ರ ಬಗ್ಗೆ ನೀವು ಕಂಟೆಂಟನ್ನು ಕ್ರಿಯೇಟ್ ಮಾಡ್ತೀರಿ, ಮತ್ತು ಎಷ್ಟು ಯಾವ ಪ್ರಮಾಣದಲ್ಲಿ ನೀವು ಅದ್ರ ಬಗ್ಗೆ ಇನ್ವಾಲ್ವ್ ಆಗ್ತೀವಿ ಅನ್ನೋದನ್ನು ಬಹಳ ಮುಖ್ಯ ಪಾತ್ರ ವಹಿಸ್ತದೆ. ಯಾಕೆಂದರೆ ಎರಡು ದಿನ ಮಾಡಿ, ಎರಡು ದಿನ ಸಕ್ಸಸ್ ಆಗಿ ಮತ್ತು ನಾವು ಅದನ್ನು ಡಿಸ್ಕಂಟಿನ್ಯೂ ಮಾಡೋದ್ರಲ್ಲಿ ಯಾವುದೇ ಅರ್ಥ ಇರೋದಿಲ್ಲ. ಯಾಕೆಂದರೆ ತುಂಬ ಅನೇಕ ನಾನು ಯೂಟ್ಯೂಬರನ್ನು ನೋಡಿದ್ದೀನಿ, ಸ್ವಲ್ಪ ದಿನ ಅದರಲ್ಲಿ ಇನ್ವಾಲ್ವ್ ಆಗಿರ್ತಾರೆ ಮತ್ತು ಅದನ್ನು ಡಿಸ್ಕಂಟಿನ್ಯೂ ಮಾಡ್ತಾರೆ. ಸೊ ಅದು ತುಂಬಾ ಖೇದಕರ ವಿಷಯ. ಯಾಕೆಂದರೆ ನಾವು ಯಾವುದೇ ಒಂದು ಕೆಲಸನ ಕನ್ಸಿಸ್ಟೆಂಟಾಗಿ ಶ್ರದ್ಧೆಯಿಂದ ಮಾಡಿದಾಗ ಸಕ್ಸಸ್ ಆಗ್ಬೋದು. ಸೊ ಹಾಗೆ ಯೂಟ್ಯೂಬ್ ಏನು ಹೊರತಾಗಿಲ್ಲ, ನೀವು ಕೂಡ ಸಕ್ಸಸ್ ಆಗಬೇಕಾದ್ರೆ ಇದರಲ್ಲಿ ಇನ್ವಾಲ್ವ್ ಆಗಬೇಕು, ಕಮಿಟ್ಮೆಂಟ್ ಆಗಿರಬೇಕು. ನೀವು ಕೂಡ ಒಂದು ಕನ್ಸಿಸ್ಟೆಂಟಾಗಿ ಇದರಲ್ಲಿ ಯಾವುದೇ ಒಂದು ಸಬ್ಜೆಕ್ಟ್ ಹಿಡ್ಕೊಂಡು ನೀವು ವರ್ಕ್ ಮಾಡಿದಾಗ ಖಂಡಿತ ಸಕ್ಸಸ್ ಆಗ್ತೀರ ಅಂತೇಳಿ ನಾನು ಈಗ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೊ ನೀವು ಕೂಡ ಈಗ ಆಲ್ರೆಡಿ ಮುಖ್ಯವಾದ ವಿಷಯ ಏನಂದರೆ, ನೀವು ಯಾವುದೇ ಒಂದು ಜಾಬಲ್ಲಿರಲಿ ಅಥವಾ ಸೆಲ್ಫ್ ಎಂಪ್ಲಾಯ್ಸ್ ಆಗಿರಲಿ, ಸಿ ನೀವು ಯಾವತ್ತೂ ಕೂಡ ಆ ಜಾಬನ್ನು ಬಿಡಲಿಕ್ಕೆ ಹೋಗಬೇಡಿ. ಬಟ್ ಅದನ್ನು ಇಟ್ಕೊಂಡೇ ಇದನ್ನು ಪಾರ್ಟ್ ಟೈಮ್ ಆಗಿ ಯಾವುದೋ ಒಂದು ಈಗ ದಿನದ ಒಂದು ಯಾವುದೋ 1 ಗಂಟೆನೇ 2 ಗಂಟೆನೇ ಇದನ್ನು ಪಾರ್ಟ್ ಟೈಮ್ ಆಗಿ ನೀವು ಇಟ್ಕೊಂಡು ನೀವು ಯೂಟ್ಯೂಬಿಗೆ ಒಂದು ಟೈಮ್ ಕೊಟ್ಟು ಅದರಲ್ಲಿ ಕೆಲಸ ಮಾಡ್ತಾ ಹೋಗಿ. ಸೊ ಇದರಲ್ಲಿ ಗುಡ್ ರಿಸಲ್ಟ್ ಬಂದಾಗ, ಒಳ್ಳೆಯ ಅರ್ನಿಂಗ್ ಬಂದಾಗ ನೀವು ಡಿಸ್ಕಂಟಿನ್ಯೂ ಮಾಡ್ಬೋದು. ಯಾಕೆಂದರೆ ಸ್ಟಾರ್ಟಿಂಗ್ ನಿಮ್ಗೊಂದು ಒಳ್ಳೆ ವ್ಯೂವರ್ಸ್ ಬರ್ಬೋದು, ಸಬ್ಸ್ಕ್ರೈಬರು ಬರ್ಬೋದು. ಆಗ ನೀವೇನಾಗುತ್ತೆ, ಖುಷಿಯಿಂದ ನೀವು ಇದ್ದಿದ್ದ ಕೆಲಸವನ್ನು ಅಥವಾ ನೀವು ಮಾಡ್ತಾ ಇರೋ ಒಂದು ಎಂಪ್ಲಾಯನ್ನು ನೀವು ಬಿಟ್ಟು ಅಥವಾ ಬಿಸ್ನೆಸ್ಸನ್ನು ಬಿಟ್ಬಿಟ್ಟು, ಸೊ ಇದಕ್ಕೆ ನೀವು ವರ್ಕ್ ಮಾಡ್ತಾ ಹೋದರೆ, ಸೊ ಇದು ಫ್ಯೂಚರಲ್ಲಿ ನೀವು ಹೀಗೇ ಇರುತ್ತೆ ಅಂತ ಹೇಳಲಿಕ್ಕಾಗೋದಿಲ್ಲ. ಸೊ ಹಾಗಾಗಿ ನೀವು ಕರೆಕ್ಟಾಗಿ ಕಾನ್ಫಿಡೆನ್ಸ್ ಬಂದ ನಂತರ ನೀವು ಯಾವುದೇ ಜಾಬನ್ನು ಬಿಡಿ, ಏನು ಬೇಕಿರೋ ಮಾಡ್ಬೋದು. ಸೊ ಈ ಯೂಟ್ಯೂಬರನ್ನು ನೀವು ಯೂಟ್ಯೂಬರ್ ಆಗಲಿಕ್ಕೆ ಪ್ರಮುಖವಾಗಿ ಏನಂದರೆ, ನೀವು ಇದರಲ್ಲಿ ಕನ್ಸಿಸ್ಟೆಂಟಾಗಿ ನೀವು ಸ್ಟಿಕ್ ಆನ್ ಆಗಿದ್ದು ನೀವು ವರ್ಕ್ ಮಾಡಿದಾಗ ಖಂಡಿತ ಸಕ್ಸಸ್ ಆಗ್ತೀರಾ. ಸೊ ನೀವು ಕೂಡ ಅದಕ್ಕೆ ವ್ಯವಸ್ಥಿತವಾಗಿ ಒಂದು ಒಳ್ಳೆ ಅದಕ್ಕೆ ಬೇಕಾದಂಥ ಒಂದು ವ್ಯವಸ್ಥೆಯನ್ನು ನೀವು ಮಾಡಿಕೊಂಡು ಸಕ್ಸಸ್ ಆಗಿ. ಇಂಥ ಒಂದು ವೀಡಿಯೋಗಳನ್ನು ನಾನು ಹಾಕ್ತಾನೆ ಇರ್ತೀನಿ. ಸೊ ನೀವು ಕೂಡ ಏನಾದರೂ ಒಂದು ಇದ್ದರೆ ನನಗೆ ಸಜೆಷನ್ ಕೊಡಿ. ನಾನು ಕೂಡ ಯೂಟ್ಯೂಬನ್ನು ಸ್ಟಾರ್ಟಿಂಗ್ ಮಾಡ್ತಾ ಇದ್ದೇನೆ ಅಂತ ಹೇಳಲಿಕ್ಕೆ ಖುಷಿ ಆಗ್ತಾಯಿದೆ. ನೀವು ಕೂಡ ಸ್ಟಾರ್ಟ್ ಮಾಡಿ, ಬಟ್ ಕನ್ಸಿಸ್ಟೆಂಟಾಗಿರಿ, ಶ್ರದ್ಧೆಯಿಂದ ಇರಿ. ಸೊ ಕ್ವಿಟ್ ಮಾಡಬೇಡಿ ಅಂತ ಹೇಳ್ತೇನೆ. ಇದನ್ನು ನೋಡಿದ್ದಕ್ಕೆ ಧನ್ಯವಾದಗಳು. Thank you.